Chandru bellulli kabab ಇದೆಲ್ಲ ಮಾಡಿಕೊಂಡು ಒಂದು ಸಾಂಗ್ ಮಾಡೋಣ ಅಂತ ಇದ್ದೀವಿ, ನಿಮ್ಮ ಅಭಿಪ್ರಾಯ ಏನು ಅಂದರು. ಮಾಡಿ ಸಾರ್, ನಮ್ಮನ್ನು ಎಲ್ಲಿಗೆ ತೊಗೊಂಡೋಗಿ ಕೂಡಿಸ್ಬೇಕು ಅಂತ ನೀವೆಲ್ಲ ಮಾಡ್ತಾಯಿದ್ದೀರಾ. ಅದು ಉಪೇಂದ್ರ ಅವ್ರು ಅಂದಮೇಲೆ ಕೇಳಂಗಿದೆಯಾ? ಅವ್ರ ಮೈಂಡೇ ಬೇರೆ, ಅವ್ರ ಇದೇ ಬೇರೆ.
Bellulli kabab one more one more, Karimani Malika ಜೊತೆಗೆ ಲಾರಿ ಡ್ರೈವರ ನೀ ನನ್ನ ಲವ್ವರ ಎಲ್ಲ ಒಂದು ಟ್ರೋಲನ್ನು ಇಟ್ಕೊಂಡು ಈ ಬಾರಿ ಸಾಂಗ್ ಮಾಡಿರುವಂಥದ್ದು ಒಂದು ವಿಶಿಷ್ಟ ವಿಭಿನ್ನ ಥಿಂಕಿಂಗ್ ಅಂತಾನೆ ಹೇಳ್ಬೋದು ಉಪ್ಪಿ ಸರ್ ಅವ್ರದ್ದು. ಸೊ ಈಗ ಅದರಲ್ಲಿ bellulli kabab one more one more ಅನ್ನುವಂಥ ಹೇಳಿಕೆಯನ್ನ, ಅಂದರೆ ಆ ಒಂದು ಲೈನ್ ಒನ್ ಲೈನರನ್ನು ಯೂಸ್ ಮಾಡಿ, ಸೊ ಅದು ಸಾಕಷ್ಟು ಫೇಮಸ್ ಆಗಿ ಒಂದು ಹೋಟೆಲನ್ನು ಇವರು ಸುಮಾರು ತರ್ಟಿ ಟೂ ಇಯರ್ಸ್ನಿಂದ ಪ್ರಾರಂಭಿಸಿ ಅದೀಗ ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಚಂದ್ರು ಅವರು ಇವತ್ತು ನಿಮ್ಗೆ ಇಷ್ಟು ಹೇಳಿದ ಮೇಲೆ ಯಾರಿದ್ದಾರೆ ನಮ್ಮ ಜೊತೆಗೆ ಅಂತ ಗೊತ್ತಿರತ್ತೆ. ಸೊ ಚಂದ್ರು ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸೋಣ ಅವ್ರನ್ನ. Hello sir.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಓಕೆ ಸರ್, ಹೇಗಿದ್ದೀರಿ?
ಏ ಚೆನ್ನಾಗಿದ್ದೀನಿ ಮೇಡಮ್.
ಆಯ್ತಾ ಊಟ ತಿಂಡಿ ಎಲ್ಲ ಬೆಳಗ್ಗೆ?
ಊಟ ತಿಂಡಿ ಎಲ್ಲ ಆಗಿದೆ. ನೀವು ಬಂದಿದ್ದೀರಾ, ನಿಮ್ಮ ಬರುವಿಕೆಗೆ ಕಾಯ್ತಾ ಇದ್ದೆ.
ಓಕೆ,
ಈಗ ಒನ್ ಮೋರ್ ಒನ್ ಮೋರ್ ಅಂತ ನೀವು ಕೇಳ್ತಾ ಇರ್ಬೇಕು, ನಾನು ಹೇಳ್ತಾ ಇರ್ಬೇಕು. ಏನಂತೀರಾ?
Super super sir.
Thank you madam.
ಯಾವಾಗಲೂ ಆ ಡೈಲಾಗ್ ಒಂದು ಫಸ್ಟಲ್ಲಿ ಸ್ಟಾರ್ಟ್ ಹೇಳ್ಬಿಡ್ತೀರ.
ಬೇಕೇ ಬೇಕಲ್ಲ ಮೇಡಮ್, ಈಗ ಈಗ ಹೋಗ್ತಾ ಇರೋದೇ ಅದೇ ಅಲ್ವಾ?
ಓಕೆ
ಹಾಂ ಮೇಡಮ್.
ಓಕೆ. ಸೊ ಇವಾಗ ಸರ್, ಚಂದ್ರು ಸರ್ ಅಂತ ಹೇಳಿದ್ರೆ ಈ bellulli kabab one more one more ತಿಂತಾ ಇದ್ರೆ ಅಂತ ಇರಬೇಕು ಅಂತ ಹೇಳಿ ಈ ಒಂದು ಲೈನರನ್ನ ಇವಾಗ ಉಪೇಂದ್ರ ಸರ್ ಕೂಡ ಯೂಸ್ ಮಾಡ್ಕೊಂಡಿದ್ದಾರೆ ಅವರ ಒಂದು ಟ್ರೋಲ್ ಸಾಂಗ್ ಅಲ್ಲಿ. ಎಷ್ಟು ಖುಷಿ ಇದೆ, ಏನ್ ಅನ್ಸ್ತಾ ಇದೆ?
ಮೇಡಮ್, ನನಗೆ ಶ್ರೀಕಾಂತ್ ಅವ್ರು ಫೋನ್ ಮಾಡಿದರು ಒಂದು ಇಪ್ಪತ್ತು ದಿನಕ್ಕೆ ಮುಂಚೆನೇ.
ಓಕೆ
ಚಂದ್ರು bellulli kabab ಇದೆಲ್ಲ ಮಾಡಿಕೊಂಡು ಒಂದು ಸಾಂಗ್ ಮಾಡೋಣ ಅಂತ ಇದ್ದೀವಿ, ನಿಮ್ಮ ಅಭಿಪ್ರಾಯ ಏನು ಅಂದರು.
ಓಕೆ
ಮಾಡಿ ಸಾರ್, ನಮ್ಮನ್ನು ಎಲ್ಲಿಗೆ ತೊಗೊಂಡೋಗಿ ಕೂಡಿಸ್ಬೇಕು ಅಂತ ನೀವೆಲ್ಲ ಮಾಡ್ತಾಯಿದ್ದೀರಾ, ನಮ್ಮ ಪ್ರೋತ್ಸಾಹ ಇದ್ದೇ ಇರುತ್ತೆ. ಅದು ಉಪೇಂದ್ರ ಅವ್ರು ಅಂದಮೇಲೆ ಕೇಳಂಗಿದೆಯಾ? ಅವ್ರ ಮೈಂಡೇ ಬೇರೆ, ಅವ್ರ ಇದೇ ಬೇರೆ. ವರ್ಲ್ಡಲ್ಲೇ ಏಳನೇ ಡೈರೆಕ್ಟರ್ ಎಂಟನೇ ಡೈರೆಕ್ಟರ್ ಅಂತ ಹೇಳ್ತಾ ಇದ್ದಾರೆ. ಆ ಥರದವ್ರಿಗೆ ನಾವು ಮಾಡಿಕೊಟ್ಟಾಗ ನಮ್ಮ ಕನ್ನಡದವ್ರು ಅಷ್ಟು ಮಟ್ಟಕ್ಕೆ ಹೆಮ್ಮೆ ಆಗಿದ್ದಾರೆ ಅಂದರೆ, ನಾವು ಅದರ ಒಂದು ತೃಣ ಅಂತ ಒಂದು ಸಾಂಗ್ನ ನಮ್ಮಲ್ಲಿ ಬರೋ ಒಂದು bellulli kabab ಅನ್ನೋ ಪದನ ಯೂಸ್ ಮಾಡ್ಕೊಂಡು ಒನ್ ಮೋರ್ ಒನ್ ಮೋರ್ ಅಂತ ಹೇಳಿದ್ರು. ಹಾಗೂ ಚಂದ್ರು ಅಂತಲೂ ಹೇಳಿದ್ದಾರೆ. ಇದೆಲ್ಲ ನೋಡಿದಾಗ ಖುಷಿ ಆಗುತ್ತೆ. ಇದು ಯಾವ ಜನ್ಮದ ನಾವು ಪುಣ್ಯ ಮಾಡಿದ್ವೋ ಇದೆಲ್ಲ ನೋಡಿ. ಮೊನ್ನೆ ಬಂದರು ಉಪೇಂದ್ರ ಅವ್ರು ಶೂಟ್ ಮಾಡ್ಕೊಂಡು ಹೋದರು. ಅಲ್ಲ ಸಾರಿ, ನಮ್ಮ ನಾವು ಅಣ್ಣ ತಮ್ಮ ಯೋಗರಾಜ್ ಭಟ್ರು ಬಂದಿದ್ದರು, ಹೆಂಗೆ ಶೂಟಿಂಗ್ ಮಾಡ್ಕೊಂಡು ಹೋದರು.
ಓಕೆ
ಇದೆಲ್ಲ ಆಗ್ತಿರೋದ್ರಿಂದ ತುಂಬ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಇವತ್ತು ಆ ಸಾಂಗಂತೂ ಯಾವುದೋ ತೊಗೊಂಡೋಗಿ ಯಾವುದೋ ಒಂದು ಮಟ್ಟಕ್ಕೆ ನಿಲ್ಲಿಸಿದೆ. ಸಾಕು, ಈ ಪ್ರೀತಿ ಸಾಕು, ಈ ಈ ಖುಷಿ ಸಾಕು. ಇದಿದ್ದರೆ ನೀವೆಲ್ಲ ಬರ್ತಾಯಿದ್ದೀರ ಕಾರಣ ಏನು ಅಂದರೆ ಈ ಪ್ರೀತಿ ಇದೆ, ಈ ವಿಶ್ವಾಸ ಇದೆ, ಬಂದಾಗ ನಾವು ಕೊಡೋ ಪ್ರೋತ್ಸಾಹ ಇದೆ, ಸಾಕು. ಇವತ್ತು ಅವ್ರು ಬಂದು ಕೇಳಿದ್ದಂತ ನೋಡಿ ಎಷ್ಟು ಚೆನ್ನಾಗಿ ಮಾಡಿ.
ಸರ್, ಅಂದ್ರೆ ಈ ಸಾಂಗ್ ಮಾಡುವಂತ ಸಂದರ್ಭದಲ್ಲಿ ನಿಮಗೆ ಕಾಲ್ ಮಾಡಿದ್ರ ಉಪೇಂದ್ರ ಸರ್?
ಅಲ್ಲಿ ಉಪೇಂದ್ರ ಸರ್ ಮಾಡಿರಲಿಲ್ಲ, ಶ್ರೀಕಾಂತ್ ಅವ್ರು ಮಾಡಿ, ಪ್ರೊಡ್ಯೂಸರ್ ಅವ್ರು ಮಾಡಿದರು. ಅವರು ನಾವೆಲ್ಲ ಆತ್ಮೀಯ ಸ್ನೇಹಿತರು.
ಓಕೆ
ಸೊ ಕೇಳಿದ್ರು ಒಂದು ಮ್ಯಾ ಬ್ಯಾಕೆ ನನಗೆ ಕಳಿಸಿದ್ರು, ಚಂದ್ರು ನೋಡಿ ಇದು ನೋಡ್ಬಿಟ್ಟು ಒಂಚೂರು ಹೇಳಿ ಅಂದರು. ಮಾಡಿ ಸರ್ ಚೆನ್ನಾಗಿರುತ್ತೆ ಅಂದೆ. ಚೆನ್ನಾಗಿ ಬಂತು, ಖುಷಿ ಆಯಿತು. ತಿರ್ಗಿ ಅವರೇ ಕಳಿಸಿದ್ರು ಸಾಂಗ್ನ, ನೋಡಿ ಚಂದ್ರು ಹೆಂಗಿದೆ ಅಂತ. ತುಂಬ ಖುಷಿ ಆಯ್ತು ಬಾಸ್ ಅಂತ ಫೋನ್ ಮಾಡಿದೆ. ಉಪೇಂದ್ರವರು ಪಕ್ಕದಲ್ಲಿದ್ದರು. ಚಂದ್ರು ತುಂಬ ಚೆನ್ನಾಗಿದೆ ಅಂತ. ಸಾಕು ಸಾಕು ಸಾಕು.
ಓಕೆ. ಇನ್ನು ಸಾಂಗ್ ಅಂತ ಹೇಳಿ ಬಂದ್ರೆ ನಿಮಗೆ ಈಗ ಅವ್ರು ಹೇಳಿದ ತಕ್ಷಣ ನಿಮ್ಗೊಂದು ಥಿಂಕಿಂಗ್ ಇರುತ್ತೆ, ಸಾಂಗ್ ಹಿಂಗಿರ್ಬೋದಾ, ಈ ರೀತಿ ಶೂಟ್ ಮಾಡಿರ್ಬೋದಾ, ಅಥವಾ ಈ ಲೈನ್ನ ಎಲ್ಲಿ ಯೂಸ್ ಮಾಡಿರ್ಬೋದು ಅಂತ. ನೀವು ಅಂದ್ಕೊಂಡಿದ್ದಕ್ಕೂ ಆ ಸಾಂಗ್ ಇದ್ದಿದ್ದಕ್ಕೂ ಏನಾದ್ರು ವ್ಯತ್ಯಾಸ ಅನ್ಸ್ತಾ?
ಏ ಏನಿಲ್ಲ, ಇನ್ನೂ ತುಂಬ ಫಸ್ಟಲ್ಲೇ ಇದೆ ಅದು. ತುಂಬ ಖುಷಿ ಆಗುತ್ತೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಏಯ್ ಅದ್ರ ಬಗ್ಗೆ ಏನು ಎರಡು ಮಾತಾಡೋಂಗಿಲ್ಲ. ನಮ್ಮನ್ನ ಮೇಲಕ್ಕೆ ತೊಗೊಂಡೋಗ್ಬೇಕು, ಕೆಳಗೆ ತೊಗೊಂಡೋಗ್ಬೇಕಲ್ಲ. ಇವತ್ತು ಇಡೀ ವರ್ಲ್ಡ್ ನೋಡ್ತಾ ಇದೆ bellulli kabab one more one more ಚಟ ಪಟ ಅಂತ. ಅದನ್ನು ತೊಗೊಂಡೋಗಿ ಇವತ್ತು ತೋರಿಸಿ ಇನ್ನೂ ತೊಗೊಂಡೋಗಿ ಇನ್ನೂ ಉತ್ತುಂಗಕ್ಕೆ ತೊಗೊಂಡೋದಾಗ ನಾವು ಅದರಲ್ಲಿ ಅದು ಇದು ಅಂತ ಹುಡ್ಕಕ್ಕೆ ಹೋಗ್ಬಾರ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಾಡಿರೋದನ್ನ ಎಲ್ಲ ಖುಷಿ ಪಡ್ಬೇಕಷ್ಟೇ ಬಿಟ್ಟರೆ ನಮ್ಗೆ ಮುಂದೆ ತೊಗೊಂಬರ್ಬೇಕಿತ್ತು, ಅದು ಮಾಡ್ಬೋದಾಗಿತ್ತು, ಇನ್ನೂ ಚೆನ್ನಾಗಿ ಮಾಡಿ, ಬೇಡ ಬೇಡ ಸಾಕು. ಎಲ್ಲರಿಗೂ ಸೇರಿಸಿ ಮಾಡಿದ್ದಾರೆ. ಯಾರ್ಯಾರು ಇವತ್ತು ಟ್ರೋಲ್ ಮಾಡಿದ್ದಾರೆ ಆ ಟ್ರೋಲ್ ಅವ್ರನ್ನೆಲ್ಲ ಸೇರಿಸಿ ಮಾಡಿರೋದು ತಾನೇ ಇದು. ಇವತ್ತು ಅದರಿಂದ ತುಂಬ ಖುಷಿ ಆಗುತ್ತೆ, ಮಾಡಿದವ್ರಿಗೂ ಖುಷಿ. ಇದು ತುಂಬ ಅವ್ರು ಚೆನ್ನಾಗಿ ಅದನ್ನು ಸಾಂಗ್ ಬೇಸಲ್ಲಿ ಮಾಡಿ ಅದನ್ನು ಪ್ರಪಂಚಕ್ಕೆ ತೋರಿಸಿದ್ದಾರೆ ಅಂತ ಇನ್ನೂ ಖುಷಿ. ಇನ್ನೇನು ಬೇಕಾಗಿದೆ ನಮ್ಗೆ? ಅದಕ್ಕಿಂತ ರಾಯಲ್ಟಿ ಏನು ಬೇಕಾಗಿಲ್ಲ. ತುಂಬ ಖುಷಿ ಆಯಿತು ಅವ್ರಿಗೂ, ಉಪೇಂದ್ರ ಸರ್ಗೂ ಒಂದು ಹ್ಯಾಂಡ್ಸು.
ಓಕೆ, ಸೊ ಇನ್ನು.
ಆ ಲಿರಿಕ್ ಬರೆದವ್ರಿಗೆ, ಮ್ಯೂಸಿಕ್ ಮಾಡಿದವ್ರಿಗೆ, ಅದನ್ನು ಕಲಾವಿದರುಗಳಿಗೆ ಎಲ್ಲರಿಗೂ ನಾನು ನಿಮ್ಮನೆ ಊಟದ ಚಂದ್ರು ಖುಷಿ ಪಡ್ತೀನಿ. ಖುಷಿ ಖುಷಿ ಖುಷಿ.